ಮಾಲಶ್ರೀ ಬೆಳಗುಂದಿ ಅವರು ಬಹಳ ಬೇಸರ ಭಾವುಕ. ಏಕೆಂದರೆ ಡಿಬಾಸ್ ಅಂದರೆ ಅವ್ರಿಗೂ ಕೂಡ ಇಷ್ಟ, ಬಾಳು ಬೆಳಗುಂದಿಗೂ ಕೂಡ ಇಷ್ಟ. ಡಿಬಾಸ್ ಅವರು ಬಂಧನ ಆಗಿ ಜೈಲಿನಲ್ಲಿದ್ದಾರೆ. ರಿಲೀಸ್ ಆಗುವುದು ತುಂಬಾನೇ ಕಷ್ಟ ಇದೆ. ಬಾಳು ಬೆಳಗುಂದಿ ಮತ್ತೆ ಮಾಲಾಶ್ರೀ ಅವರು ಬಹಳಷ್ಟು ಭಾವುಕರಾಗಿದ್ದಾರೆ, ಕಣ್ಣೀರಾಕಿದ್ದಾರೆ ಮಾಲಾಶ್ರೀ ಅವರು ಡಿಬಾಸ್ ಅವರ ಬಂಧನ ಆಗಿರೋದಕ್ಕೆ. ಆಚೆ ಬರಬೇಕು ಅವರು ಅಂತ ತುಂಬಾ ಜನ ಕೂಡ ಆಸೆ ಪಡ್ತಾ ಇದ್ದಾರೆ. ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್, ತುಂಬಾ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಅವರ ಸಿನಿಮಾ ನೋಡಬೇಕು ಅಂತ ಮಾಲಾಶ್ರೀ ಅವರು ಕೂಡ ಕಾಯ್ತಾ ಇದ್ದಾರೆ. ಜೊತೆಗೆ ತುಂಬಾನೇ ಖುಷಿಯ ಒಂದು ಕ್ಷಣ ಅಂದ್ರೆ ಮಗ ಹುಟ್ಟಿದಂತ ಖುಷಿಯ ಕ್ಷಣ ಮಾಲಾಶ್ರೀ ಅವರು ಸಮಯವನ್ನ ಕಳೀತಾ ಇದ್ದಾರೆ. ಜೊತೆಗೆ ಬಾಳು ಬೆಳಗುಂದಿ ಡಿಬಾಸ್ ಅವರನ್ನ ಮೀಟ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ರು ಸರಿಗಮಪದಿಂದ ಆಚೆ ಬಂದ ಮೇಲೆ. ಬಟ್ ಈ ಎಲ್ಲ ವಿಚಾರಗಳು ಓಡಾಡ್ತಿದ್ದಂಥ ಕಾರಣ ಮೀಟ್ ಮಾಡೋಕ್ಕಾಗಿರ್ಲಿಲ್ಲ. ಮೀಟ್ ಮಾಡೋಣ ಅಂತ ಕೂಡ ಇದ್ರು ಬಾಳು ಬೆಳಗುಂದಿ, ಅಷ್ಟರಲ್ಲಿ ಈ ರೀತಿಯಲ್ಲಿ ಆಗೋಯ್ತು. ಮಾಲಾಶ್ರೀ ಅವರಿಗೆ ತುಂಬಾನೇ ಬೇಸರ ಇದೆ ಅರೆಸ್ಟ್ ಆಗಿರೋದು. ಬೇಗನೆ ಹೊರಗಡೆ ಬರಲಿ ಅಂತ ಅವರ ಒಂದು ಅಭಿಪ್ರಾಯ ಕೂಡ ಆಗಿದೆ. ಎಲ್ಲ ಅಂದರೆ ಆಗಿದ್ದಾಗೋಗಿದೆ, ಬಟ್ ಏನು ತೀರ್ಮಾನ ಆಗಬೇಕು, ಏನೇನು ಕಾನೂನು ಕ್ರಮ ಆಗಬೇಕು ಎಲ್ಲವನ್ನು ಕೂಡ ಮುಗಿಸ್ಕೊಂಡು ಆದಷ್ಟು ಬೇಗ ಬರಲಿ ಎಂಬುದು ಮಾಲಾಶ್ರೀ ಅವರ ಅಭಿಪ್ರಾಯ ಕೂಡ ಆಗಿರುತ್ತೆ.